ಅವತ್ತು ಪರೀಕ್ಷಿತ ಕೂತ್ಕೊಳ್ಳುವಾಗ ಇದ್ದಕ್ಕಿದ್ದ ಹಾಗೆ ಅವನ ಮುಂದೆ ಸಕಲ ಋಷಿಗಳು ಬಂದು ಕೂತರಂತೆ. ಅಲ್ಲಿ ವಸಿಷ್ಠರಿದ್ದರು, ಪರಶುರಾಮ ಇದ್ದ, ವೇದವ್ಯಾಸರಿದ್ದರು, ಅತ್ರಿ ಇದ್ದ, ಅಂಗಿರಸ ಇದ್ದ, ದೇವಲರಿದ್ದರು, ನಾರದರಿದ್ದರು, ಯಾರಿಲ್ಲ. ಎಲ್ಲ ಮುನಿಗಳು ಬಂದು ಕೂತದ್ದು ನೋಡಿ ಅವನು ಚಕಿತನಾದನಂತೆ. ನೋಡಿ, ನಾನು ಸಾಯುವುದಕ್ಕೆ ಸಿದ್ಧನಾದವನಿಗೆ ಸಾವಿನ ಆಚೆಗಿನ ಲೋಕವನ್ನು ಕಂಡವರು ಬಂದು ಅನುಗ್ರಹಿಸ್ತಾರೆ. ನಾನು ಸಾಯುತ್ತೇನೆ ಅಂತ ಸಿದ್ಧನಾದದ್ದು ಪರೀಕ್ಷಿತ ನಾವು ನೀವು ಮಾಡುವ ಆತ್ಮಹತ್ಯೆಯ ಭಾಗವಲ್ಲ. ಭಗವಂತನನ್ನು ಕಂಡು ನಾನು ಇಲ್ಲವಾಗಬೇಕು ಅನ್ನುವ ಆ ಆತ್ಯಂತಿಕ ಸ್ಥಿತಿಯ ಒಂದು ಸಮರ್ಪಣೆ. ಅಂಥ ಸಮರ್ಪಣೆಗೆ ಭಗವಂತನೇ ಅನುಗ್ರಹಿಸ್ತಾನೆ ಅನ್ನುವ ಹಾಗೆ ಪೂರ್ವ ಪೀಠಿಕೆಯಾಗಿ ಅಷ್ಟು ಜನ ಋಷಿಗಳು ಕಾಣಿಸಿಕೊಂಡರು. ಇವನಿಗೆ ನನಗೆ ಎಷ್ಟು ಪುಣ್ಯ ಮಾಡಿರಬೇಕು ನಾನು, ಇಷ್ಟು ಜನ ಋಷಿಗಳು ಬಂದು ಕೂತಿದ್ದಾರೆ ಅಂದರೆ ಇದು ನನ್ನ ಯಾವುದೋ ಸುಕೃತದ ಫಲ. ನಾನು ಇದನ್ನು ನಿಮ್ಮ ಪಾದಾರವಿಂದಗಳಿಗೆ ಅರ್ಪಿಸಿ ನನ್ನೆಲ್ಲ ಇಷ್ಟೂ ದಿನದ ಎಲ್ಲ ಚಟುವಟಿಕೆಗಳನ್ನು ಆ ಭಗವಂತನಿಗೆ ಒಪ್ಪಿಸಿ ಆ ಭಗವಂತನನ್ನು ಕಾಣುವುದಕ್ಕೆ ನಿಮ್ಮ ಆಶೀರ್ವಾದ ಬೇಡ್ತೇನೆ ಅಂತ ಕೂತ್ಕೊಳ್ತಾನೆ. ಬಹಳ ದೊಡ್ಡ ಆಶ್ಚರ್ಯ ಏನು ಅಂತಂದರೆ, ಅಂಥ ಹೊತ್ತಿನಲ್ಲಿ ವೇದವ್ಯಾಸರ ಅತ್ಯಂತ ವಿಶೇಷನಾದ ಒಬ್ಬ ಮಗ ಶುಕಮುನಿ ಅಲ್ಲಿ ಕಾಣಿಸಿಕೊಳ್ತಾರೆ. ಈ ಶುಕಮುನಿಗಳು ಎಂಥವರು? ಅದೇ ಒಂದು ವಿವರಣೆ ನಿಮಗೆ ನಾನು ಹೇಳಿದೆ. ನಮ್ಮ ಇಡೀ ಪುರಾಣ ಗ್ರಂಥಗಳಿರಬಹುದು, ಮಹಾಭಾರತ ಇರಬಹುದು, ಭಗವದ್ಗೀತೆ ಇರ್ಬೋದು, ಅಥವಾ ಇನ್ಯಾವುದೇ ಕೃತಿಗಳನ್ನು, ರಾಮಾಯಣ ಇರ್ಬೋದು, ಅದೊಂದು ಥರ ಫ್ಲ್ಯಾಶ್ ಬ್ಯಾಕ್ ಟೆಕ್ನಿಕ್ ಅಂತ. ಇವತ್ತು ಕತೆ ಹೇಳುವಾಗ ಸಾವಿರಾರು ವರ್ಷಗಳದ್ದು, ನೂರಾರು ವರ್ಷಗಳ ಹಿಂದಿನ ಕಥೆಯನ್ನು ಹೇಳೋದು. ಅವರ ಫ್ಲ್ಯಾಶ್ ಬ್ಯಾಕ್ ಟೆಕ್ನಿಕ್ ಒಂದು ಹೇಗೂ ಇದೆ. ನಾನು ನಿಮ್ಮನ್ನು ಇಡೀ ಶ್ರೀಮದ್ ಭಾಗವತ ಆರಂಭ ಆಗುವುದು ಈ ಶುಕಮುನಿಗಳ ವರ್ಣನೆಯಿಂದ. ನಾನು ನಿಮ್ಮನ್ನು ಫ್ಲ್ಯಾಶ್ ಬ್ಯಾಕ್ ಟೆಕ್ನಿಕ್ಕಿಗೆ ತಂದಿದ್ದೇನೆ. ಯಾಕೆಂದರೆ ಪರೀಕ್ಷಿತ ಬಂದು ಕೂತಾಗ ಶುಕಮುನಿಗಳು ಬಂದರು ಅನ್ನುವ ವೇಳೆಗೆ ಶುಕಮುನಿಗಳು ಯಾರು ಅಂತ ನೀವು ಏನಾದರೂ ಹುಡುಕಿ ನೋಡಿದರೆ ಶುಕಮುನಿಗಳು ವ್ಯಾಸರ ಅತ್ಯಂತ ವಿಶೇಷ ಶುಕ್ರ ವಿಸರ್ಜನೆಯ ಮಥನದಿಂದ ಹುಟ್ಟಿದವರು. ಶುಕ ಅಂತ ಅದಕ್ಕೆ ಅವರಿಗೆ ಹೆಸರು. ಅವರ ಶುಕ್ರ ವಿಸರ್ಜಿತವಾದ ಶುಕ್ರವನ್ನು ಮಥಿಸ್ತಾ ಮಥಿಸ್ತಾ ಹುಟ್ಟಿದವನಾದ್ದರಿಂದ ಅವರಿಗೆ ಶುಕ ಅಂತ ಹೆಸರಿಟ್ಟಿದ್ರು. ಈ ಶುಕ ಮುನಿಗಳನ್ನು ಬಹಳ ವಿಶೇಷವಾಗಿ ಬೆಳೆಸ್ತಾರೆ ವೇದವ್ಯಾಸರು. ಅದು ಒಂದು ಒಬ್ಬ ಮಹರ್ಷಿ ತನ್ನ ಮಗನನ್ನು ಹೇಗೆ ಬೆಳೆಸಬೇಕು ಅನ್ನೋದಕ್ಕೆ ಮಾದರಿ. ಅಥವಾ ನಾವೆಲ್ಲ ತಿಳಿತೇವಲ್ಲ, ಒಬ್ಬ ಮಹರ್ಷಿ ತಾನೇ ಎಲ್ಲ ವಿದ್ಯಾಭ್ಯಾಸ ಕೊಟ್ಟು ಮಗನನ್ನು ರೆಡಿ ಮಾಡ್ತಾನೆ ಅಂತ, ಅದಕ್ಕಿಂತ ಭಿನ್ನವಾದ ಒಂದು ಮಾದರಿ.
ವೇದವ್ಯಾಸರು ಎಲ್ಲೂ ಪಾಠ ಮಾಡೋದಿಲ್ಲ. ಅವರು ವೇದ ವಿಭಾಗ ಮಾಡುವುದಕ್ಕೆ ಆಯ್ಕೆ ಮಾಡಿಕೊಂಡ ವೈಶಂಪಾಯನ, ಜೈಮಿನಿ, ಸುಮಂತ ಅಥವಾ ಈ ಥರದ ಋಷಿಗಳ ಜೊತೆಗೆ ಶುಕಮುನಿಯನ್ನು ವೇದಾಭ್ಯಾಸಕ್ಕೆ ಹಚ್ಚುತ್ತಾ ಹೋಗ್ತಾರೆ ಹೊರತು ತಾನು ಪಾಠ ಮಾಡಿದ ಉದಾಹರಣೆಯ ಹಾಗೆ ಅದು ಕಾಣೋದಿಲ್ಲ. ನಂತರದಲ್ಲಿ ಎಲ್ಲಿ ಅಂದರೆ ಬಹಳ ಆಶ್ಚರ್ಯಕಾರಕ, ವೇದವ್ಯಾಸರು ತನ್ನ ಮಗನನ್ನು ವೃತ್ತಿ ಅಥವಾ ಪ್ರವೃತ್ತಿ ಮಾರ್ಗ ಮತ್ತು ನಿವೃತ್ತಿ ಮಾರ್ಗದ ಪಾಠಕ್ಕೆ ಯಾರ ಹತ್ರ ಇಡುವುದು ಅಂದರೆ ಜನಕರಾಜನ ಹತ್ರ. It's very interesting. Janakaraja ಅಂದರೆ ನಿಮಗೆ ಗೊತ್ತು, ಯಜ್ಞಮಂಟಪದ ಮೂಲಕ ಯಾಜ್ಞವಲ್ಕ್ಯನನ್ನೆಲ್ಲ ಇಟ್ಟುಕೊಂಡು ಬಹಳ ಯಜ್ಞಮಂಟಪದಲ್ಲಿ ಸಿಕ್ಕಾಪಟ್ಟೆ ಅಧ್ಯಾತ್ಮದ ಚರ್ಚೆ ಆಗಲಿ ಅಂತ ಋಷಿಮುನಿಗಳ ಹತ್ರ ಒಂದು ಸಿಕ್ ಒಂದು ವಿದ್ವಾಂಸರ ಗೋಷ್ಠಿ ಮಾಡಿಸಿದವ. ಅದಕ್ಕೆ ಸಾವಿರಾರು ಹಸುಗಳನ್ನು ದಾನ ಕೊಟ್ಟವ, ಕೋಡಿಗೆಲ್ಲ ಚಿನ್ನದ ಕೊಂಬು ಮಾಡಿಸಿ. ಆ ಜನಕ ಯಜ್ಞ ಜನಕರಾಜ ಅಷ್ಟಾವಕ್ರನಿಗೆ ಎಂಥ ಪ್ರಶ್ನೋತ್ತರಗಳನ್ನು ಕೇಳಿದವ. ನೀವು ಒಂದು ಹಂತದಲ್ಲಿ ಜನಕರಾಜ ರಾಜನ ಅಂತ ಅನಿಸಿಬಿಡುತ್ತೆ, ಆ ಮಟ್ಟಕ್ಕೆ ಅವನ ಅಧ್ಯಾತ್ಮದ ತುತ್ತು ತುದಿ. ಇಡೀ ಅಧ್ಯಾತ್ಮದ ಪಾಠದಿಂದ ತನ್ನ ರಾಜ್ಯ ಸುಟ್ಟು ಹೋದರೆ ಏನೂ ಆಗದೆ ನಿತ್ತ ಒಂದು ಸ್ಥಿತಿಯನ್ನು ಅನುಭವಿಸಿದ್ದ ಅಂತ ದಾಖಲೆ ಇದೆ. ಭೀಷ್ಮರು ಹೇಳ್ತಾರೆ ಅದನ್ನು, ಜನಕರಾಜನ ಹಾಗೆ ಆಗುವಂಥ ಯುಧಿಷ್ಠಿರನಿಗೆ. ಅಂದರೆ ಅಂಥ ಜನಕರಾಜ ಒಂದು ಬಹಳ ಒಳ್ಳೆಯ ರಾಜ, ಏಕಕಾಲಕ್ಕೆ ರಾಜನಿದ್ದಾಗಲೂ ಕೂಡ. ಈಗ ನೋಡಿ, ನಾವು ಏನೂ ಇಲ್ಲದೆ ವೈರಾಗ್ಯ ಬರೋದು ದೊಡ್ಡದಲ್ಲ, ಎಲ್ಲ ಇದ್ದಾಗ ವೈರಾಗ್ಯ ಬರೋದಿದೆಯಲ್ಲ, ಅದು ಬುದ್ಧನಂಥ ಅವಸ್ಥೆ. ಅದು ಜನಕರಾಜನಲ್ಲಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಅದು ಎಲ್ಲಿಂದ ಬಂತು? ಆದರೆ ನೋಡಿ, ಬುದ್ಧನಕ್ಕಿಂತ ಹೇಗೆ ಜನಕರಾಜ ಭಿನ್ನ ಆಗ್ತಾನೆ ಅಂದರೆ, ಜನಕರಾಜನಿಗೆ ಬಿಟ್ಟು ಹೋಗುವ ಆ ಒಂದು ವೈರಾಗ್ಯ ಬರಲಿಲ್ಲ, ಇದ್ದೂ ಇಲ್ಲದಂತೆ ಬದುಕಿ ತೋರಿದನಲ್ಲ, ಅದು ಬಹಳ ಡಿಫರೆಂಟ್. ಅದು ಇದಕ್ಕಿಂತ ಬಹಳ ವಿಶೇಷವಾದ. ಯಾಕೆಂದರೆ ನೀನಿದ್ದೀಯಾ, ಇದ್ದು ರಾಜನಾಗಿದ್ದೀಯಾ, ನಡೆಸ್ತೀಯ, ಯಾವುದಕ್ಕೂ ಅಂಟ್ಕೊಂಡಿಲ್ಲ, ರಾಜ್ಯ ಸುಟ್ಟು ಹೋದರೆ ಏನೂ ಮಾಡಿಲ್ಲ ಅನ್ನುವ ಸ್ಥಿತಿಗೆ ಬರ್ತಾನಲ್ಲ ಜನಕರಾಜ, ಅದು ನಾವು ಕಲಿಯಬೇಕಾದದ್ದು. ಬಹುಶಃ ವೈರಾಗ್ಯ ಎಲ್ಲವನ್ನು ಬಿಟ್ಟು ಹೋಗುವುದರಲ್ಲಿಲ್ಲ, ಇದರೊಳಗಿದ್ದು ಇದರಲ್ಲಿ ಅಂಟಿಕೊಳ್ಳದೇ ಇರುವ ಒಂದು ಸ್ಥಿತಿ ಇದೆಯಲ್ಲ, ಅದನ್ನೇ ಕೃಷ್ಣ ಕೂಡ ಹೇಳೋದು, ಇಲ್ಲೆಲ್ಲವನ್ನೂ ಮಾಡು, ಮಾಡದಂತೆ ಇರುವಂತ. ಇದು ಭಗವದ್ಗೀತೆ. ಹಾಗಾಗಿ ಜ ಅರ್ಜುನನನ್ನು ಎಚ್ಚರಿಸುವಾಗ ಕರ್ಮ ಮಾಡು, ಮಾಡಿದ್ದು ನೀನಲ್ಲ ಅನ್ನುವ ನಿಮಿತ್ತ ಮಾತ್ರ ಅನ್ನುವ ಆ ಭಾವವನ್ನು ಇಟ್ಟುಕೊ. ಇಂಥದೊಂದು ಜನಕರಾಜನ ಸ್ಥಿತಿ. ಆ ಜನಕ ಪ್ರವೃತ್ತಿ ಮಾರ್ಗದಲ್ಲಿ ರಾಜ, ನಿವೃತ್ತಿ ಮಾರ್ಗದಲ್ಲಿ ಆಧ್ಯಾತ್ಮಿಕವಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ಕಡೆ ಯಾಜ್ಞವಲ್ಕ್ಯ ಮೊದಲಾದವರ ಸಂಪರ್ಕ ಇದ್ದು ಅವರ ಜೊತೆಗೆ ಚರ್ಚೆ ಮಾಡಿದವ, ಅವರ ಜೊತೆಗೆ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದವ, ಏಕಕಾಲಕ್ಕೆ ಅಷ್ಟಾವಕ್ರನಂಥ ಮಹಾವಿದ್ವಾಂಸರನ್ನು ಕೂಡ ಎದುರಾಬದುರಾಗಿ ಅವರಿಗೆ ಉತ್ತರ ಕೊಟ್ಟು ಕಹೋಲನ ಬಿಡುಗಡೆಗೂ ಕಾರಣನಾದವ. ಇಂಥ ಅನೇಕ ಸಾಧ್ಯತೆಗಳಿರುವ ಒಬ್ಬ ಜನಕರಾಜನ ಹತ್ರ ಶುಕಮುನಿಯನ್ನು ಪಾಠಕ್ಕಿಡ್ತಾರೆ.
ಹಿಂದೆ ಸಂದರ್ಭ ಬರುತ್ತೆ ಶುಕಮುನಿಗಳ ಬಗ್ಗೆ, ಇದೆಲ್ಲ ಬರುವುದು ನಿಮಗೆ ಅನುಶಾಸನ ಪರ್ವದ ಸಂದರ್ಭದಲ್ಲಿ ಮಹಾಭಾರತದಲ್ಲಿ. ಅಲ್ಲೊಂದು ಪ್ರಶ್ನೆ ಬರುತ್ತೆ, ಯಾಕೆ ಶುಕಮುನಿಗಳನ್ನು ನೀನು ಪಾಠ ಕಲಿಸದೆ ಒಬ್ಬ ಜನಕರಾಜನ ಬಳಿ ಇಟ್ಟಿ, ಅಥವಾ ಯಾಕೆ ಜನಕರಾಜನ ಹತ್ರ ಪಾಠ ಕಲಿಸಿ ಅಂತ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡುವಾಗ, ನಾನು ಬರೇ ನಿವೃತ್ತಿ ಮಾರ್ಗದವ, ಪ್ರವೃತ್ತಿ ಮತ್ತು ನಿವೃತ್ತಿ ಎರಡೂ ಮಾರ್ಗಗಳನ್ನು ಗೆದ್ದವನಿದ್ದಾನೆ, ಆದ್ದರಿಂದ ಅವನ ಬಳಿ ಹೋಗು, ಒಂದನೆಯದು. ಎರಡನೇದು ಬಹಳ ಒಳ್ಳೆಯ ಒಂದು ಮಾತು ಕೊಡ್ತಾರೆ ಉತ್ತರವಾಗಿ. ಒಬ್ಬ ಪಂಡಿತ, ಬಹಳ ತಿಳಿದ ಒಬ್ಬ ಋಷಿ ತನ್ನ ಮಗನನ್ನು ಅಷ್ಟೇ ತಿಳಿಸಿ ಬೆಳೆಸಿದರೆ ಜನ ಆಡಿಕೊಳ್ತಾರಂತೆ, ಅದೇನು ಬಿಡ್ರಿ ಪಂಡಿತನ ಮಗ ಪಂಡಿತ ಆಗದೆ ಇನ್ನೇನಾಗ್ತಾನೆ ಅಂತ, ಅದಕ್ಕೆ ಕಲಿಸ್ಲಿಲ್ಲ ಅಂತಾರೆ ವೇದವ್ಯಾಸರು. ದೊಡ್ಡವರ ಗುಣನಡತೆಗಳೆಲ್ಲ ನನಗೆ ವೈಯಕ್ತಿಕವಾಗಿ ತುಂಬ ವಿಶೇಷ ಆಯಾಮಗಳಿವೆ ಅಂತ ಅನ್ಸೋದು. ನಾನು ಅವಾಗೆಲ್ಲ ನನ್ನ ಅಪ್ಪನ ನೆನ್ಪು ಮಾಡ್ಕೋತೇನೆ, ಯಾಕ್ರಿ ನಿಮ್ಮ ಅಪ್ಪ ಇದ್ರಲ್ಲ, ನೀವು ಯಾಕ್ರಿ ಸತ್ಯಕಾಮರ ಹತ್ರ ಹೋಗಿದ್ದೀರಿ ಅಂತ ನಾನು ಭಾಳ ಜನ ಕೇಳ್ತಾರೆ. ನಮ್ಮ ಅಪ್ಪನಿಗೆ ಗೊತ್ತಿತ್ತು ನೋಡಿ ಇದೆಲ್ಲ, ನನಗೂ ಗೊತ್ತಿಲ್ಲ, ಆದರೆ ನಮ್ಮ ಅಪ್ಪನಿಗೆ ಗೊತ್ತಿತ್ತು ಅಂತ ನಾನೀಗ ಭಾವಿಸೋದು. ಯಾವುದನ್ನು ತಾನು ಕಲಿಸ್ಲಿಲ್ಲ ಅಂತ ಒಂದು ಹೇಳಿದೆ, ತಗೊಂಡೋಗಿ ಸತ್ಯಕಾಮರ ಕೈಯಲ್ಲಿಟ್ಟರು ಅಂತ ಹೇಳಿದೆ. ಶುಕಮುನಿಯನ್ನು ವೇದವ್ಯಾಸರು ತಗೊಂಡು ಹೋಗಿ ಇನ್ನೊಬ್ಬನ ಕೈಯಲ್ಲಿ ಬೆಳೆಸಿದಾಗ ನೋಡಿ ಇನ್ನೊಂದು ಭಾವ ಇದೆ ಅಲ್ಲಿ. ಅವರು ಶುಕಮುನಿಗಳು ತಾನು ಉತ್ತರೋತ್ತರ ಹೋಗ್ತಾರೆ ತನ್ನ ಆ ವಿದ್ಯಾರ್ಜನೆಯ ನಂತರದಲ್ಲಿ. ಅವರು ಆ ಆಧ್ಯಾತ್ಮಿಕ ತುತ್ತು ತುದಿಗೆ ಹೋಗುವಾಗ ಜಗತ್ತು ಈ ಕಡೆ ತಂದೆ ಯಾವುದು ನೆನಪಿಲ್ಲದ ತೀರ ಉನ್ನತ ಅವಸ್ಥೆಗೆ ಹೋಗ್ತಾರೆ. ವೇದವ್ಯಾಸರಿಗೆ ಮಗನೆಂಬ ಮೋಹ ಕಾಡುತ್ತದೆ. ವೇದವ್ಯಾಸರು ಶುಕ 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 ಅಂತ ಕೂಗ್ಕೊಂಡು ಹೋದರೆ ಕೂಗು ಅಲ್ಲಿ ಇರುವ ಶುಕಮುನಿಗೆ ಕೇಳಿಸಿತಂತೆ. ಆದರೆ ಶುಕಮುನಿ ತಾನು ಓ ಹೇಳಲಾಗದಷ್ಟು ದಾಟಿಯಾಗಿದೆ. ಅವನು ಹೇಳಿದನಂತೆ ಪ್ರಕೃತಿಯ ಪ್ರತಿ ಗಿಡ ಮರಗಳಿಗೆ, ನನ್ನನ್ನು ಕೂಗಿ ಕರೆದವರಿಗೆ ನೀವು ಉತ್ತರಿಸಿ ಅಂತ. ಅಲ್ಲಿ ಹೋಗಿ ತನ್ಮಯನಾದ ಅಂತ. ತಾನೇ ಹೋಗಿ ಆ ಇಡೀ ಗಿಡಮರಗಳಲ್ಲಿ ತಾನು ತನ್ಮಯನಾಗಿ ಇದ್ದಾನೆ, ಅವನೇ ಕೂತು ಅಷ್ಟು ಅದನ್ನೆಲ್ಲ ತನ್ನ ಒಳಗೆ ಆವಾಹಿಸಿಕೊಂಡ ಹಾಗೆ ಶುಕಮುನಿ ಮುಂದೆ ಹೋದನಂತೆ. ಪರಿಣಾಮವಾಗಿ ಬೋಹ್ ಬೋಹ್ ಅಂತ ಪ್ರಕೃತಿಯಿಂದ ಉತ್ತರ ಬಂತಂತೆ ವೇದವ್ಯಾಸರಿಗೆ. ಆದರೂ ವೇದವ್ಯಾಸರು ಹುಡುಕುವುದನ್ನು ಬಿಡಲಿಲ್ಲ. ಮತ್ತೆ ಮುಂದೆ ಹೋದರೆ ದೂರದಲ್ಲಿ ನದಿಯಲ್ಲಿ ಒಂದಿಷ್ಟು ಹೆಣ್ಣು ಮಕ್ಕಳು ಸ್ನಾನ ಮಾಡ್ತಿದ್ದವರು ದಿಗಂಬರನಾಗಿ ಶುಕಮುನಿ ಹೋಗುವುದನ್ನು ನೋಡಿ ಪೂರ್ತಿ ಮೇಲಕ್ಕೆ ಬಂದು ಕೈ ಮುಗಿದು ನಿಂತಿದ್ದರಂತೆ. ಇನ್ನು ಯುವಕ ತರುಣ, ಹದಿನಾರು ಅಂತ ಕೆಲವರು, ಅಂಥ ಹದಿನಾರರ ತರುಣ ಶುಕಮುನಿ ಹೋಗುವಾಗ ಹೆಣ್ಮಕ್ಕಳೆಲ್ಲ ಸ್ನಾನ ಮಾಡ್ತಿದ್ದ ತಮ್ಮ ನಗ್ನಾವಸ್ಥೆಯಲ್ಲೋ ಅಥವಾ ಒದ್ದೆ ಬಟ್ಟೆಯಲ್ಲೋ ಹೋಗಿ ನಿಂತು ನಮಸ್ಕಾರ ಮಾಡ್ತಾ ಪೂರ್ತಿ ಅವನಿಗೆ ಶರಣಾಗತರಾದ ಸ್ಥಿತಿಯಲ್ಲಿ ನಿಂತಿದ್ರೆ ಅವನು ದಾಟಿ ಹೋಗ್ತಿದ್ದ ಹಾಗೆ ವೇದವ್ಯಾಸರು ಬಂದ್ರಂತೆ.
ವೇದವ್ಯಾಸರು ಬಂದ ಕೂಡಲೇ ಇವರು ದೈಹಿಕ ಪ್ರಜ್ಞೆ ಜಾಗೃತವಾಗಿ ಚಕ್ಕಂತ ತಮ್ಮನ್ನು ಮುಚ್ಚಿಕೊಂಡು ನೀರಿಗೆ ಇಳಿದರಂತೆ. ವೇದವ್ಯಾಸರು ಕೇಳ್ತಾರೆ, ಅವನೊಬ್ಬ ತರುಣ ದಿಗಂಬರಿ, ಅವನು ಹೋಗುವಾಗ ಏನೂ ದೈಹಿಕ ಪ್ರಜ್ಞೆ ಇಲ್ಲದೆ ಅವನನ್ನು ನಮಿಸಿ ನಿಂತಿದ್ದಿರಿ, ನಾನು ಬಂದಾಗ ಯಾಕೆ ಹೀಗೆ? ನೋಡಿ, ಇದನ್ನು ಬರೆದವರು ವೇದವ್ಯಾಸರೇ. ಅವರ ಪಾರದರ್ಶಕತೆ ನೋಡಿ. ಸಾಕ್ಷಾತ್ ವೇದವ್ಯಾಸರು ಹೇಳ್ತಾರೆ, ಆ ಹೆಣ್ಣು ಮಕ್ಕಳು ಹೇಳಿದರಂತೆ, ಅವನಾದರೂ ಈ ಲೋಕದ ಯಾವ ಅರಿವೂ ಇಲ್ಲದೆ ಗಂಡು ಹೆಣ್ಣು ಭೇದವಿಲ್ಲದೆ ನಡೆಯುತ್ತಿರುವ ವಿರಾಗಿ, ನೀವು ಹಾಗಲ್ಲ. ಇದು ವೇದವ್ಯಾಸರೇ ತನ್ನ ಬಗ್ಗೆ ಹೇಳ್ಕೊಳ್ತಾರಲ್ಲ, ನನ್ನಕ್ಕಿಂತ ನನ್ನ ಮಗ ದೊಡ್ಡವ, ನನ್ನಲ್ಲಿ ಇನ್ನೂ ಕೆಲವು ವಾಸನೆಗಳು ಉಳಿದಿವೆ, ನನ್ನ ಮಗ ದಾಟಿದ್ದಾನೆ. ಬಹುಶಃ ಇಂಥದೊಂದು ಮಾದರಿಯನ್ನು ವೇದವ್ಯಾಸರೇ ಕೊಟ್ಟಿದ್ದಾರೆ. ಅವರ ಪಾರದರ್ಶಕತೆ. ನಾನು ಅಷ್ಟು ಶುದ್ಧನಾಗಿಲ್ಲ ಅಂತ ಒಬ್ಬ ಋಷಿ ಹೇಳ್ತಾನೆ ಅಂದರೆ ಅದೇನು ಸಾಮಾನ್ಯ ಪಾರದರ್ಶಕತೆನಾ? ನನಗಿಂತ ನನ್ನ ಮಗ ದಾಟಿದ್ದಾನೆ, ಬೆಳೆದಿದ್ದಾನೆ ಅಂತ ಹೇಳಬೇಕಾದ್ರೆ ಅದು ಎಂಥ ನಿರಹಂಕಾರದ ಸ್ಥಿತಿ. ಆ ಥರ ವೇದವ್ಯಾಸರು ಶುಕಮುನಿಯನ್ನು ಪರಿಚಯಿಸ್ತಾರೆ. ಈ ಶುಕಮುನಿಗಳು ಎಂಥವರು? ಒಂದು ಕಡೆಯಿಂದ ಶುಕಮುನಿಗಳು ಪರೀಕ್ಷಿತನ ಕಾಲದವರಲ್ಲ, ಯಾವಾಗಲೂ ಹಾಗೆ ಹೋದವರು ಅಂತ ಭಾವಿಸುವುದಾದರೆ ಅವರು ಏಕಾಏಕಿ ಬರ್ತಾರೆ ಅಂದರೆ ಏನು? ಎಲ್ಲಿ ಒಳಿತನ್ನು ಹಸಿದು ನಾವು ಕೂಗುತ್ತೇವೋ ಆ ಕೂಗಿಗೆ ಆಹಾರ ಕೊಡುವವನು ಬಂದೇ ಬರ್ತಾನೆ ಅನ್ನುವುದಕ್ಕೆ ಶುಕಮುನಿಗಳು ಸಾಕ್ಷಿ. ಅವರು ಎಂಥವರು ಅಂದರೆ, ತನ್ನ ದಿಗಂಬರ ಅವಸ್ಥೆಯ ಒಬ್ಬ ಭಿಕ್ಷಾಟನೆ ಮಾಡುವ ಸನ್ಯಾಸಿಯ ಕಾಲಘಟ್ಟದಲ್ಲಿ ಅಲ್ಲಿ ಇಲ್ಲಿ ಮನೆ ಮನೆಗಳಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೋದರೆ ಯಾವ ಮನೆಯಲ್ಲೂ ಕೂಡ ಒಂದು ಹಾಲು ಕರೆಯುವ, ಹಸುವಿನ ಹಾಲು ಕರೆಯುವ ಹೊತ್ತು ಇದೆಯಲ್ಲ, ಅಷ್ಟೇ ನಿಲ್ತಿದ್ರು ಅಂತ. ಅದಕ್ಕಿಂತ ಹೆಚ್ಚು ಹೊತ್ತು ನಿತ್ತವರಲ್ಲ. ಅಂಥವರು ಪರೀಕ್ಷಿತನ ಹತ್ರ ಬಂದು ನಿಂತಿದ್ದಾರೆ. ಒಂದು ಕೃತಾರ್ಥ ಭಾವ ಅವನಿಗೆ. ವೇದವ್ಯಾಸರು ಶುಕಮುನಿಗೆ ಭಾಗವತವನ್ನು ಯಾವಾಗ ಉಪದೇಶ ಮಾಡಿದರು? ಅವರಿಗೆ ಹೇಗೆ ತಿಳಿದಿತ್ತು? ಬಹಳ ಬಹಳ ಸಂಗತಿಗಳಿವೆ. ಶ್ರೀಮದ್ ಭಾಗವತ ತೆರೆದುಕೊಳ್ಳುವ ಸಂಗತಿಗಳನ್ನು ನೋಡಿದರೆ ನಮಗೆ ಯಾರಿಗೂ ಕೂಡ ನಿರಾಶೆ ಆಗಲಿಕ್ಕಿಲ್ಲ. ಪ್ರತಿ ಮನುಷ್ಯ ಖಿನ್ನನಾದಾಗ, ಪ್ರತಿ ಮನುಷ್ಯ ಸೋತಾಗ, ಪ್ರತಿ ಮನುಷ್ಯ ಬಿದ್ದಾಗ ಭಗವಂತನಿದ್ದಾನೆ, ಅದು ಸೂಚನೆ. ನೋಡಿ, ವೇದವ್ಯಾಸರು ಒಂದು ದಿನ ಖಿನ್ನರಾಗಿ ಕೂತಿದ್ದರು ಅಂತ ಆರಂಭ ಆಗುತ್ತೆ ಶ್ರೀಮದ್ ಭಾಗವತ. ಯಾಕೆ ಖಿನ್ನರಾಗಿ ಕೂತಿರಬೇಕು ಇವರು? ಅಲ್ಲ, ಎಲ್ಲ ಬಿಟ್ಟು ವೇದವ್ಯಾಸರು ಒಂದು ದಿವಸ ಮೂಡಿಲ್ಲ ಅಂತ ಕೂತ್ಕೊಳ್ತಾರೆ ಅಂದರೆ ಇವರು ಹೇಗಪ್ಪ ಅಂತ ನಮಗನ್ಸಲ್ವ ಒಬ್ಬರು ಋಷಿಗಳು? ಅಂಥದೇ ಪ್ರಶ್ನೆ ನಾರದರಿಗೆ ಬರುತ್ತೆ. ನಾರದರು ನೋಡ್ತಾರೆ ವೇದವ್ಯಾಸರನ್ನು, ಯಾಕಪ್ಪ ನೀವು ಹೀಗೆ ಖಿನ್ನರಾಗಿ ಕೂತಿದ್ದೀರಿ? ಲೋಕವನ್ನೇ ಎಲ್ಲ ದೃಷ್ಟಿಯಿಂದಲೂ ಋಷಿ ಸದೃಶರಾಗಿ ನಡೀತಾ ಇರುವ ನೀವು, ನಿಮಗೆ ಇಂಥ ಖಿನ್ನ ಭಾವ ಯಾಕೆ?
ವೇದವ್ಯಾಸರು ಹೇಳ್ತಾರೆ, ಗೊತ್ತಿಲ್ಲ, ನಾನು ನಿಜವಾಗಿ ಮಾಡಬೇಕಾದದ್ದನ್ನು ಮಾಡಿಲ್ಲ ಅನ್ನುವ ಒಂದು ದುಃಖ, ಒಂದು ವೇದನೆ, ಯಾವುದೋ ಒಂದು ಚಿಂತೆ ನನ್ನನ್ನು ಆವರಿಸಿದೆ ಅಂತ. ಇದಕ್ಕೆ ನಾರದರು ಬಹಳ ಸುಂದರವಾದ ಒಂದು ಉತ್ತರ ಕೊಡುತ್ತಾರೆ. ನಿಜಪ್ಪ ನೋಡಿ, ಇದನ್ನು ಹೇಳುವಾಗ ವೇದವ್ಯಾಸರು ಏನೆಲ್ಲ ಮಾಡಿದ್ರು? ಅವರಾಗಲೇ ವೇದಗಳನ್ನು ನಾಲ್ಕು ವಿಭಾಗ ಮಾಡಿ ಆಗಿತ್ತು. ನಿಮಗೆ ಗೊತ್ತಿದೆ, ವೇದಗಳು ಅಖಂಡವಾಗಿ ಸಮಗ್ರವಾಗಿ ಇದ್ದಾಗ ಅಷ್ಟನ್ನು ಹೇಗೆ ಓದುವುದು, ಹೇಗೆ ಎಲ್ಲಿಂದ ಆರಂಭ ಮಾಡುವುದು ಅನ್ನುವ ಪ್ರಶ್ನೆ ವಿದ್ಯಾಕಾಂಕ್ಷಿಗಳಿಗೆ, ಜಿಜ್ಞಾಸುಗಳಿಗೆ ಬರಬಹುದು ಅಂತ ವೇದವ್ಯಾಸರಿಗೆ ಗೊತ್ತಾಗಿ, ಮೂಲಭೂತವಾಗಿ ಹೆಸರು ವೇದವ್ಯಾಸರಲ್ಲ, ಅವರ ಹೆಸರು ಕೃಷ್ಣ ದ್ವೈಪಾಯನ, ಕೃಷ್ಣ ಅಂತ ಅವರ ಹೆಸರು. ದ್ವೀಪದಲ್ಲಿ ಹುಟ್ಟಿದ್ದರಿಂದ ದ್ವೈಪಾಯನ ಅಂತ. ಅವರು ಪರಾಶರರ ಮಗನಾಗಿ ಹುಟ್ಟುವಾಗ ಬರೇ ಕೃಷ್ಣ ದ್ವೈಪಾಯನ. ಮುಂದೆ ತಾನು ವೇದಗಳನ್ನು ಹೀಗೆ ಅಖಂಡವಾಗಿ ಇದ್ದದ್ದನ್ನು ಒಂದಿಷ್ಟು ಸಪರೇಟ್ ಮಾಡಿಕೊಟ್ರೆ ಜನರಿಗೆ ಸರಳವಾಗ್ತದೆ, ವಿಷಯಕ್ಕನುಗುಣವಾಗಿಯೋ ಅಥವಾ ಯಾವುದೋ ಒಂದು ನಿರ್ದಿಷ್ಟ ಉದ್ದೇಶಕ್ಕನುಗುಣವಾಗಿಯೋ ನಾನು ವಿಭಾಗಿಸಿದರೆ ಕೇಳುಗರು, ಓದುವವರು, ಅಂದರೆ ಕೇಳುಗರು ಅಂತಲೇ ಲೆಕ್ಕ, ಆ ಕಾಲಕ್ಕೆ ಶ್ರುತ ಪರಂಪರೆ ಹೆಚ್ಚು ಘನವಾಗಿ ಕೂತ್ಕೊಳ್ಳಬಹುದು, ಒಂದೊಂದು ಗಟ್ಟಿ ಮಾಡ್ಕೊಳ್ಳೋಕ್ಕೆ ಒಂದೊಂದು ವಿಷಯ ವಿಭಾಗೀಕರಣ ಮಾಡೋಣ ಅಂತ. ಹಾಗೆ ಅಂಥದೊಂದು ಯೋಚನೆ ಬಂದು ವೇದವ್ಯಾಸರು ಅಥವಾ ಕೃಷ್ಣದ್ವೈಪಾಯನರು ವೇದಗಳನ್ನು ಭಾಗ ಮಾಡಿದ್ರಂತೆ. ವ್ಯಾಸ ಅಂತ ನಮ್ಮಲ್ಲಿ ಲೆಕ್ಕಕ್ಕೊಂದು ಹೆಸರು ಗಣಿತದಲ್ಲಿ. ಒಂದು ವೃತ್ತದ ಪರಿಧಿಯ ಒಂದು ಬಿಂದುವಿನಿಂದ ಇನ್ನೊಂದು ಬದಿಗೆ ಸರಿಯಾಗಿ ಕತ್ತರಿಸುವುದಕ್ಕೆ ವ್ಯಾಸ ಅಂತ ಹೇಳೋದು. ಅದು ಓರೆಕೋರೆ ಆಗಬಾರ್ದು. ಒಂದು ಸರಳ ರೇಖೆಯು ಒಂದು ವೃತ್ತವನ್ನು ಈ ಪರಿಧಿಯಿಂದ ಆ ಪರಿಧಿಗೆ ಹೇಗೆ ಒಂದಿಷ್ಟು ಅಂಕುಡೊಂಕಾಗದೆ ನೇರವಾಗಿ ಕತ್ತರಿಸಿದರೆ ಅದು ವ್ಯಾಸ ಅನ್ನಿಸಿಕೊಳ್ತದಲ್ಲ, ಹಾಗೆ ವೇದವನ್ನು ಒಂದಿಷ್ಟು ವಿಭಾಗೀಕರಣ ಮಾಡುವಾಗ ಆ ಪರಿ ಎಕ್ಯುರೆಸಿ ಇತ್ತಂತೆ ಅವರಲ್ಲಿ. ಈ ಥರ ಮಾಡುವಾಗ ಒಂದು ವಿಷಯದಲ್ಲಾಗಲಿ ಉದ್ದೇಶದಲ್ಲಾಗಲಿ ವಿಭಾಗೀಕರಣ ಮಾಡುವುದರಲ್ಲಿ ಒಂದು ಚೂರು ಕೂಡ ಊನ ಇಲ್ಲದೆ ವಿಭಾಗ ಮಾಡಿದರು. ಆದ್ದರಿಂದ ವೇದವನ್ನು ವ್ಯಾಸದಂತೆ ವಿಭಾಗ ಮಾಡಿ ಅವರು ವೇದವ್ಯಾಸರಾದವರು. ಹೀಗೆ ವೇದವನ್ನು ವಿಭಾಗ ಮಾಡಿದ ವೇದವ್ಯಾಸರು ಬರೇ ಅಷ್ಟೇಯ, ಅವರು ಮಹಾಭಾರತವನ್ನು ಆಗಲೇ ರಚಿಸಿಯಾಗಿತ್ತು. ಅವರು ಆ ಮಹಾಭಾರತದ ಒಳಗೆ ಇಡೀ ಉಪನಿಷತ್ತಿನ ಸಾರವುಳ್ಳ ಭಗವದ್ಗೀತೆಯನ್ನು ಕೊಟ್ಟಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮಸೂತ್ರವನ್ನು ರಚಿಸಿ ಆಗಿತ್ತು. ಇಂಥ ಮಹಾನುಭಾವನಿಗೆ ನಾನೇನೋ ಮಾಡಲಿಲ್ಲ ಅನ್ನುವ ಒಂದು ಭಾವ ನಮಗೆ ಎಷ್ಟು ಪ್ರಶ್ನೆ ಬರಬೇಡ. ಅಂಥ ದುಃಖದಲ್ಲಿ ಕೂತ ವೇದವ್ಯಾಸರಿಗೆ ನಿನಗೇನಾಗಿದೆ, ಯಾಕಪ್ಪ ಖಿನ್ನನಾಗಿದ್ದಿ? ನಾರದರು ಕೇಳಿದಾಗ ನನಗೆ ನಾನು ಮಾಡಿಲ್ಲ, ಏನೋ ಮಾಡಬೇಕಾದನ್ನು ಮಾಡಿಲ್ಲ ಅಂತ ದುಃಖಿಸಿ ಹೇಳಿದರು ವೇದವ್ಯಾಸರು.
ಆಗ ನಾರದರು ಒಂದು ಮಾತು ಹೇಳ್ತಾರೆ, ನಿಜ ನೀನು ಏನನ್ನೂ ಮಾಡಿಲ್ಲ, ಯಾವುದು ಗೊತ್ತಾ? ನೀನು ಮಹಾಭಾರತದಲ್ಲಿ ಒಂದು ದೊಡ್ಡ ಇತಿಹಾಸ ಪರಂಪರೆ ಹೇಳಿದ್ದೀಯಾ, ಕೃಷ್ಣನ ಪಾತ್ರ ಹೇಳಿದ್ದೀಯಾ, ಭಗವದ್ಗೀತೆಯಲ್ಲಿ ಕೃಷ್ಣನ ಉಪದೇಶ ಹೇಳಿದ್ದೀಯಾ, ಅಥವಾ ವೇದ ವಿಭಾಗ ಮಾಡಿದ್ದೀಯಾ, ಎಲ್ಲ ಸರಿ, ಬ್ರಹ್ಮಸೂತ್ರವನ್ನು ಬರೆದಿದ್ದೀಯಾ, ಆದರೆ ನೀನು ಭಗವಂತನ ಸ್ತುತಿ ಮಾಡಲಿಲ್ಲ. ಅದೊಂದು ಕೊರತೆಯೇ ನಿನ್ನ ಒಳಗಿನ ಈ ದುಃಖಕ್ಕೋ ಖಿನ್ನತೆಗೂ ಕಾರಣ. ಇದೊಂದು ವ್ಯಾಕ್ಯೂಮ್, ಇದೊಂದು ವಾಯ್ಡ್ ಆದ ಭಾವ. ಈ ನಿರ್ವಾತವನ್ನು ನೀನು ದೇವಸ್ತುತಿ ಮಾಡಿದರೆ ಪರಿಹಾರ ಆಗ್ತದೆ ಅಂತ ನಾರದರು ಹೇಳಿದಾಗ ಹೌದು ಅನ್ನಿಸಿ ಅವರು ಶ್ರೀಮದ್ ಭಾಗವತವನ್ನು ರಚಿಸಿದರು ಅಂತ ಒಂದು. ಶ್ರೀಮದ್ ಭಾಗವತವನ್ನು ರಚಿಸಿದರು ಅಂದಾಗ ಅದು ಈಗಾಗಲೇ ಬ್ರಹ್ಮನಿಂದ ಉಪದೇಶಿತವಾಗಿತ್ತು ಅನ್ನುವುದನ್ನು ಅಲ್ಲಿ ನಾವು ನೆನಪಿಟ್ಟುಕೊಳ್ಬೇಕಂದ್ರೆ ಬ್ರಹ್ಮನೇ ವೇದವ್ಯಾಸರಿಗೆ ಹೇಳಿದ್ದರು ಅಂತ ಅದನ್ನು ಅವರು ಮತ್ತೆ ಹೇಳುವ ಅಥವಾ ಶ್ರುತ ಪರಂಪರೆಯ ಭಾಗವಾಗಿ ಬೆಳೆಸಿದರು. ಇದು ವೇದವ್ಯಾಸರ ಸ್ಥಿತಿಯಾದರೆ ನಾರದರು ಎಂಥವರು? ಈ ನಾರದರು ಒಂದು ಕಾಲಕ್ಕೆ ಇವರಿಗೂ ಒಂದು ಥರ ಖಿನ್ನಾವಸ್ಥೆ ಬಂದಿತ್ತು ನೋಡಿ. ಅದಕ್ಕೆ ನಾನು ಹೇಳೋದು, ನಾವ್ಯಾರು ಸಾಮಾನ್ಯ ಜೀವಿಗಳು ಮಾತ್ರ ಒದ್ದಾಡುವವರಲ್ಲ, ಜಗತ್ತಿನ ಮಹಾಮಹರ್ಷಿಗಳು ತಾವು ಒದ್ದಾಡಿದ್ದೇವೆ ಅಂತ ನಮಗೆ ಹೇಳುವಾಗ ನಮಗೊಂದು ಬಲ ಕೊಡ್ತಾರೆ, ನಮಗೊಂದು ಹೋಪ್ ಕೊಡ್ತಾರೆ, ನಮಗೊಂದು ನಂಬಿಕೆ ಕೊಡ್ತಾರೆ. ನಿಮ್ಮ ಒದ್ದಾಟವೇ ಅಂತಿಮವಲ್ಲ, ನೀವು ಕೂಡ ನಮ್ಮ ಹಾಗೆ ಒಂದು ಒದ್ದಾಟದಲ್ಲಿ ಮುಳುಗಿದರೆ, ಜಿಡ್ಡು ಕೃಷ್ಣಮೂರ್ತಿಯ ಒಂದು ಮಾತು ಇದೆ, if you are in sorrow you sink into it, you will come out with a great solution, don't run away ಅಂತ. If you run away you will miss the opportunity ಅಂತ Jiddu Krishnamurti. You sink into it, any sorrow for that matter, you sink into it, you will come out with a great solution. ನಾವೇನು ಮಾಡ್ತೇವೆ, ಕೋಪಕ್ಕೋ ಆವೇಶಕ್ಕೋ ಒಳಗಾಗಿ ಆ ಒಂದು ನಿರ್ದಿಷ್ಟ ದುಃಖವನ್ನು ಹೇಗೆ ಹೇಗೋ ಚೆಲ್ಲಾಡಿ ಬಿಡ್ತೇವೆ. You sink into it, you be with it, you close your eyes and have the experience of that sorrow, you will come out with a great solution. ಇದು ನೋಡಿ, ವೇದವ್ಯಾಸರು ಮುಳುಗಿದರು, ಚಿತ್ತ ಸ್ಫುರಣವಾಯಿತು, ಅಂತರಂಗದ ಮಾತು ಹೇಳಿತು, ಭಗವಂತನನ್ನು ಸ್ತುತಿಸು. ನಾರದರು ಅದರ ಪ್ರತೀಕ. ಇತ್ತ ನರ ನಾರದರಿಗೆ, ನಾರದರು ಅಂದ ಕೂಡಲೇ ನಮಗೆ ಗೊತ್ತು ಅವರು ಎಂಥ ಒಳ್ಳೆಯ ದೇವರ್ಷಿಗಳು, ಅವರಿಗೇನಪ್ಪ ದುಃಖ. ನಾರದರು ಒಂದು ಸಂದರ್ಭವನ್ನು ಹೇಳ್ತಾರೆ, ಇದು ಪದ್ಮಪುರಾಣದ ಭಾಗವಾಗಿ ಬರುತ್ತೆ. ಅವರು ಒಂದು ದಿವಸ ಹೀಗೆ ತಿರುಗಾಡ್ತಾ ಬಂದ್ರಂತೆ, ಕಲಿಯುಗದಲ್ಲೆಲ್ಲ ಭೂಮಿ ಭೂಲೋಕದ ಜನರೆಲ್ಲ ಹೇಗಿದ್ದಾರೆ ಅಂತ, ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ. ಈಗಲೂ ಬರ್ತಿರ್ತಾರೆ, ನಮಗೆ ಗೊತ್ತಾಗಲ್ಲ ಅಷ್ಟೇ. ನಾವು ನೀವು ನೋಡಿ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದವರೆಗೆ ಮನುಷ್ಯ ಕಷ್ಟದಲ್ಲಿದ್ದಾಗ ದೇವತೆಗಳು ಬಂದ ಉದಾಹರಣೆಗಳಿವೆ. ಅಂದರೆ ಅವ್ರು ಕಷ್ಟದಲ್ಲಿದ್ದವ್ರು ಕೂಗಿಕೊಂಡ್ರೆ ದೇವತೆಗಳು ನೆಲಕ್ಕೆ ಬಂದು ಏನು ಸಮಸ್ಯೆ ಕೇಳಿ ಹೋದ ಉದಾಹರಣೆಗಳು ಬೇಕಾದಷ್ಟು ನಿಮಗೆ ಮಹಾಭಾರತದಲ್ಲಿ ಸಿಗುತ್ತೆ, ರಾಮಾಯಣದಲ್ಲಿ ಸಿಗುತ್ತೆ, ಅಥವಾ ಈವನ್ ಎಲ್ಲ ನೀವು ಪುರಾಣಗಳನ್ನು ಓದಿದರೆ ಸಾಕಷ್ಟು ಸಂದರ್ಭಗಳಲ್ಲಿ ದೇವತೆಗಳು ತಾವು ಬರ್ತಾರೆ, ಬಂದು ಉತ್ತರ ಕೊಟ್ಟು ಅವರ ಸಮಸ್ಯೆಯನ್ನು ಪರಿಹಾರ ಮಾಡಿ ಹೋಗ್ತಾರೆ. ನಮಗೆ ಮಾತ್ರ ಇಲ್ಲ. ಯಾಕೆ? ದೇವತೆಗಳು ಇಲ್ಲವಾಗಿದ್ದಾರಾ? ದೇವತೆಗಳು ಇದ್ದಾರೆ. ನಮಗೆ ಕನೆಕ್ಟಿವಿಟಿ ಮಾಡುವಂತಹ ಪ್ಯೂರಿಟಿಯೋ ಸ್ಯಾಂಕ್ಟಿಟಿಯೋ ಇಲ್ಲವಾಗಿದೆ. ನಮಗೆ ಕನೆಕ್ಟ್ ಆಗದೇ ಇರುವುದರಿಂದ ನಮಗವರು ಬಂದದ್ದು ಗೊತ್ತಿಲ್ಲ. ಈಗಲೂ ಎಷ್ಟೋ ಸಮಸ್ಯೆಗಳು ನಾನು ಕಂಡಪಟ್ಟೆ ಪ್ರಯತ್ನ ಮಾಡಿದೆ ಮಾರ್ರೆ, ಅದು ಏನು ಮಾಡಿದರೂ ಸಾಲ್ವ್ ಆಗಲಿಲ್ಲ. ಮರುದಿವಸ ಬೆಳಿಗ್ಗೆ ನೋಡುವಾಗ ಸಾಲ್ವ್ ಆಯಿತು. ಎಷ್ಟೋ ಘಟನೆಗಳನ್ನು ನಾವು ಹೇಳ್ತೇವೆ. ಆ ಮರುದಿವಸ ಬೆಳಿಗ್ಗೆ ನೋಡುವಾಗ ತನ್ನಿಂದ ತಾನೇ ಸಾಲ್ವ್ ಆದದ್ದು ಹೇಗೆ ನಮಗೆ ಗೊತ್ತಿಲ್ಲ. ಯಾವುದೋ ಒಂದು ಭಗವಂತನ ಅಥವಾ ಯಾವುದೋ ಒಂದು ದೈವಿಕ ಶಕ್ತಿಯ ಕೈವಾಡ ನಮಗೆ ಕಾಣಿಸದೆ ಅದನ್ನು ಮಾಡಿರ್ಬೋದು. ಹಿಂದಿನವರಿಗೆ ಅದು ಕಣ್ಣಿಗೆ ಕಣ್ಣಿಗೆ ಕಾಣಿಸುವಷ್ಟು ಅವರಿಗೆ ಡೈರೆಕ್ಟ್ ಕನೆಕ್ಷನ್ ಇತ್ತು, ನಾವು ಕಳ್ಕೊಂಡಿದ್ದೀವಿ. ಪ್ರಾಣಿಗಳ ಜೊತೆ ಸಂವಹನ ಕೂಡ ಹಾಗೆ. ಕೃತ ತ್ರೇತದಲ್ಲೆಲ್ಲ ಪ್ರತಿ ಪ್ರಾಣಿಯ ಜೊತೆಗೆ ಮನುಷ್ಯನಿಗೆ ಮಾತುಕತೆ ಇತ್ತು. ದ್ವಾಪರಕ್ಕಾಗುವಾಗಲೂ ಇತ್ತು, ಬರ್ಬರ್ತಾ ನಮ್ಮ ಕಾಲಕ್ಕೆ ಪೂರ್ತಿ ಕಡಿಮೆ ಆಯಿತು. ಇದರ ಅರ್ಥ ನಾವು ಹೆಚ್ಚು ಹೆಚ್ಚು ಡಿಜನರೇಟ್ ಆಗಿದ್ದೇವೆ, ಹೆಚ್ಚು ಹೆಚ್ಚು ವೀಕ್ ಆಗಿದ್ದೇವೆ. ನಮ್ಮ ಯಾವ ಎಲ್ಲ ಅವಯವಗಳಿವೆ ಅದರ ನಿಜವಾದ ಉಪಯೋಗ ಕಡಿಮೆ ಆಗಿದೆ. ಇದರ ಪರಿಣಾಮ ನಾವು ಎಷ್ಟೋ ಸಂಗತಿಗಳನ್ನು ಇವತ್ತು ಡಿಸ್ಟೆಂಟ್ ಮಾಡಿಕೊಂಡಿದ್ದೇವೆ. ಹಾಗೆ.